ಆ ಮನೆಯಲ್ಲಿ ವಾಸಿಸುವ ಮಕ್ಕಳನ್ನ ಎತ್ತಿಕೊಂಡು ಹೋಗುವ ಆತ್ಮ ಇರುತ್ತೆ. ಅದನ್ನ ಸೋಲಿಸಲು ಏನೇ ಹರಸಾಹಸ ಮಾಡಿದರೂ ಅದು ಆಗುವುದಿಲ್ಲ. ಕೊನೆಯಲ್ಲಿ ಏನಾಯಿತು ಮತ್ತು ಅದನ್ನು ಹೇಗೆ ಸೋಲಿಸಿದರು ಎಂಬುದನ್ನ ಅಂತಹದ್ದನ್ನು ಈ ಕಥೆಯಲ್ಲಿ ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಆಂಟನಿ ಎಂ ವಿನ್ಸನ್. ಈ ಚಿತ್ರದಲ್ಲಿ Sarah Ellis, Sarah Wynne, Kordas, Ben Clatworthy ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು thriller, Mystery, ಹಾರರ್ ಚಿತ್ರವಾಗಿದ್ದು ಈ ಚಿತ್ರದ I M D B rating five point five. Movie ಸ್ಟಾರ್ಟಿಂಗ್ನಲ್ಲಿ movie ಒಂದು ಸಣ್ಣ ಪಟ್ಟಣದಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಇದು ಹದಿನೆಂಟುನೂರ ಅರವತ್ತರ ಸಮಯ. ನಾವು ಕಾಡಿನ ಮಧ್ಯದಲ್ಲಿ ಒಂದು ಮನೆಯನ್ನು ನೋಡ್ತೇವೆ. ಈ ಮನೆಯಲ್ಲಿ ಫ್ಲಾರೆನ್ಸ್ ಎಂಬ ಲೇಡಿ ಅವಳ ಮೂವರು ಮಕ್ಕಳೊಂದಿಗೆ ವಾಸಿಸುತ್ತಿದ್ದಳು. ಒಂದು ದಿನ ಹವಾಮಾನವು ತುಂಬಾ ಕೆಟ್ಟದಾಗಿತ್ತು ಮತ್ತು ಅದು ಹದಿನೆಂಟುನೂರ ಅರವತ್ತರ ಸಮಯದಂತೆ ಆ ಟೈಮ್ಲಿ ಪವರ್ ಇರಲಿಲ್ಲ. ಅದಕ್ಕಾಗಿಯೇ ಈ ಜನರು ಮೇಣದ ಬತ್ತಿಗಳನ್ನು ಯೂಸ್ ಮಾಡ್ತಾರೆ. ಇಂದಿಗೂ ಫ್ಲಾರೆನ್ಸ್ ಅವಳ ಮೂರು ಮಕ್ಕಳೊಂದಿಗೆ ಅವಳ ರೂಮ್ನಲ್ಲಿ ಕುಳಿತಿದ್ದಾಳೆ. ಇದ್ದಕ್ಕಿದ್ದಂತೆ ಅವಳು ಕೆಳಗೆ ಹೋಗಬೇಕು. ಆಗ ಅವಳು ಅವಳ ಹಿಂದೆ ಏನೋ ನೋಡ್ತಾಳೆ. ಬಿಳಿ ಬಟ್ಟೆಯಿಂದ ಮುಚ್ಚಲಾಗಿತ್ತು. ಅವಳು ತುಂಬಾ ಚಿಂತಿತಳಾಗುತ್ತಾಳೆ. ಆ ಬಿಳಿ ಬಟ್ಟೆ ಅವಳ ಮಕ್ಕಳ ರೂಮಿಗೆ ಹೋಗುತ್ತಿದ್ದಾಗ ಅವಳು ಹೆದರುತ್ತಾಳೆ. ಫ್ಲಾರೆನ್ಸ್ ಅದನ್ನು ಹಿಂಬಾಲಿಸಿದಾಗ ಅವಳು ಯಾರನ್ನೂ ನೋಡುವುದಿಲ್ಲ. ಆದ್ರೆ ಅವಳು ಅವಳ ಮಕ್ಕಳ ರೂಮಿಗೆ ಬಂದಾಗ ಆಕೆಯ ಮಗು ಅಲ್ಲಿಂದ ನಾಪತ್ತೆಯಾಗಿದ್ದ. ಅವಾಗ ಅವಳು ಅವಳ ಮಗಳನ್ನು ಕೇಳುತ್ತಾಳೆ. ಒಬ್ಬ ಬ್ಲಾಕ್ ಮ್ಯಾನ್ ಅವನನ್ನು ಕರೆದೊಯ್ದನೆಂದು ಅವಳು ಹೇಳ್ತಾರೆ. ಮಗಳು ಅವಳನ್ನು ಹೆದರಿಸುತ್ತಿದ್ದಾಳೆ ಅಂತ ಅಂದುಕೊಂಡಳು. ಅವಳು ಅವಳ ಮಗನನ್ನು ಹುಡುಕಲು ಕೆಳಗೆ ಹೋಗುತ್ತಾಳೆ. ಅವಳು ಅವಳ ಮಗನನ್ನು ಹುಡುಕಲು ಅವಳ ಮೇಡ್ಗೆ ಕೇಳುತ್ತಾಳೆ. ಆಗ ಅವಳ ಮಕ್ಕಳ ರೂಮ್ನಿಂದ ಶಬ್ದ ಕೇಳಿಸುತ್ತದೆ. ಅವಳು ಅವಳ ಮಕ್ಕಳ ರೂಮಿಗೆ ಹೋಗಿ ನೋಡಿದಾಗ ಅವಳು ಅವಳ ಮಕ್ಕಳನ್ನು ಕಾಣುವುದಿಲ್ಲ. ಅವಳು ತುಂಬಾ ಹೆದರುತ್ತಿದ್ದಳು. ಅವಳು ಅವಳ ಮಕ್ಕಳ ರೂಮ್ ಅನ್ನು ಹುಚ್ಚಳಂತೆ ಹುಡುಕಲು ಸ್ಟಾರ್ಟ್ ಮಾಡ್ತಾಳೆ. ಅವಳ ಮೇಡ್ ಅವಳ ಬಳಿಗೆ ಬರುತ್ತಾಳೆ ಮತ್ತು ಅವಳು ಅವಳ ಮಕ್ಕಳನ್ನು ಎಲ್ಲಿಯೂ ಕಾಣಲಿಲ್ಲ ಅಂತ ಹೇಳ್ತಾರೆ. ಆಗ ಫ್ಲಾರೆನ್ಸ್ ಅವಳ ಹಿಂದೆ ಬಿಳಿ ಬಟ್ಟೆಯನ್ನು ನೋಡ್ತಾಳೆ. ಆ ಬಟ್ಟೆಯ ಹಿಂದಿದ್ದವನು ಭಯಂಕರವಾಗಿ ನಗುತ್ತಿದ್ದ. ಅವನು ಅವಳ ಮಗನಾಗಿರಬೇಕು ಅಂತ ಫ್ಲಾರೆನ್ಸ್ ಭಾವಿಸಿದಳು. ಅವನು ಅವಳೊಂದಿಗೆ ಫ್ರಾಂಕ್ ಮಾಡುತ್ತಿರಬಹುದು. ಆದ್ರೆ ಬಟ್ಟೆ ತೆಗೆದಾಗ ಅಲ್ಲಿ ಯಾರೂ ಇರಲಿಲ್ಲ. ಕತೆ ಮೂರು ತಿಂಗಳ ಮುಂದೆ ಶಿಫ್ಟ್ ಆಗುತ್ತೆ. ಪ್ಯಾರಾ ನಾರ್ಮಲ್ ಇನ್ವೆಸ್ಟಿಗೇಟರ್ ಆಗಿರುವ ಲೇಡಿಯನ್ನು ನಾವು ನೋಡ್ತೇವೆ. ಅವಳು ಭೂತ ಪ್ರೇತ ಆತ್ಮಗಳ ಬಗ್ಗೆ ಚೆನ್ನಾಗಿ ತಿಳಿದಿದ್ದಳು ಮತ್ತು ಅವರೊಂದಿಗೆ ಮಾತನಾಡಬಲ್ಲಳು. ಅವಳು ಒಬ್ಬ ವ್ಯಕ್ತಿಗೆ ಸಹಾಯ ಮಾಡುತ್ತಿದ್ದಳು. ಆ ವ್ಯಕ್ತಿಯ ಮಗು ಕೂಡ ನಾಪತ್ತೆಯಾಗಿದ್ದ. ಆ ಟೈಮ್ಲಿ ಫ್ಲಾರೆನ್ಸ್ ಅಲ್ಲಿಗೆ ಬರುತ್ತಾಳೆ. ಅವಳು ಆ ಲೇಡಿಯ ಸಹಾಯವನ್ನು ಕೇಳುತ್ತಾಳೆ. ಆದ್ರೆ ಅವಳು ನಿರಾಕರಿಸ್ತಾಳೆ. ಅದನ್ನು ಕೇಳಿದ ನಂತರ ಫ್ಲಾರೆನ್ಸ್ ತುಂಬಾ ದುಃಖಿತಳಾದಳು. ಯಾಕಂದ್ರೆ ಆಕೆಯ ಮಕ್ಕಳು ಇನ್ನೂ ಪತ್ತೆಯಾಗಿಲ್ಲ. ನಾವು ಅಲ್ಲಿ ಇನ್ನೊಬ್ಬ ಲೇಡಿಯನ್ನು ನೋಡ್ತೇವೆ. ಅವಳ ಹೆಸರು ಕೆಲ್ಲಿ. ಅವಳು ಪ್ಯಾರಾ ನಾರ್ಮಲ್ ಇನ್ವೆಸ್ಟಿಗೇಟರ್ ಆಗಿದ್ದಳು. ಆದ್ರೆ ಅವಳ ಮಾರ್ಗಗಳು ಬೇರೆಯಾಗಿದ್ದವು. ಅವಳು ಏಕೆ ಬಂದಳು ಅಂತ ಫ್ಲಾರೆನ್ಸ್ ರನ್ನು ಕೇಳುತ್ತಾಳೆ. ಮೂರು ತಿಂಗಳ ಹಿಂದೆ ಅವಳ ಮಕ್ಕಳು ಕಾಣೆಯಾಗಿದ್ದಾರೆ ಅಂತ ಅವರು ಹೇಳ್ತಾರೆ ಮತ್ತು ಈಗ ನನ್ನ ಮನೆಯಲ್ಲಿ ಮನುಷ್ಯನ ಆತ್ಮ ಇದೆ ಅಂತ ನಾನು ಭಾವಿಸುತ್ತೇನೆ. ಅವನ ಹೆಸರು ನರ್ಸರಿಮಲ್. ಅವನ ಮಕ್ಕಳು ಆ ಆತ್ಮ ಅನ್ನು ಹೆಸರಿನಿಂದ ಕಾಲ್ ಮಾಡುತ್ತಿದ್ರು ಅಂತ ಅವರು ಹೇಳ್ತಾರೆ. ಅವರು ಹೇಳಿದಾಗ ನಾನು ನನ್ನ ಮಕ್ಕಳನ್ನು ನಂಬಲಿಲ್ಲ. ಆದ್ರೆ ಈಗ ಆ ಆತ್ಮ ನನ್ನ ಮಕ್ಕಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ನನ್ನ ಮಕ್ಕಳು ಇನ್ನೂ ಬದುಕಿದ್ದಾರೆ ಅಂತ ನನಗೆ ಏಕೆ ಅನಿಸುತ್ತದೆ ಅಂತ ನನಗೆ ತಿಳಿದಿಲ್ಲ.
ಯಾಕಂದ್ರೆ ನನ್ನ ಮಕ್ಕಳು ಸ್ಟ್ರೇಂಜ್ ಆದ ಭಯಾನಕ ನಗುವಿನೊಂದಿಗೆ ಮಕ್ಕಳು ನಗುವುದನ್ನು ನಾನು ಕೇಳುತ್ತೇನೆ ಮತ್ತು ನನ್ನ ಕಿರಿಯ ಮಗಳು ಅಳುವುದನ್ನು ನಾನು ಕೇಳುತ್ತೇನೆ. ಅದನ್ನು ಕೇಳಿದ ನಂತರ ಕೆಲ್ಲಿ ಅವರಿಗೆ ಸಹಾಯ ಮಾಡಲು ಸಿದ್ಧರಾದರು. ನೆಕ್ಸ್ಟ್ ಡೇ ಅವಳು ಅವಳ ಮನೆಗೆ ಹೋಗ್ತಾಳೆ. ಫ್ಲಾರೆನ್ಸ್ ಅವಳ ಮನೆಯ ಎಲ್ಲಾ ವಿಂಡೋಗಳನ್ನು ಬಟ್ಟೆಯಿಂದ ಮುಚ್ಚಿದ್ದಾಳೆ. ಯಾಕಂದ್ರೆ ಅವಳು ಗಾಜಿನಲ್ಲಿ ಆ ಭೂತವನ್ನು ನೋಡುತ್ತಿದ್ದಳು. ಕೆಲ್ಲಿ ಗಾಜಿನಿಂದ ಬಟ್ಟೆಯನ್ನು ತೆಗೆದಾಗ ಅವಳು ಏನನ್ನು ನೋಡುವುದಿಲ್ಲ. ಇಲ್ಲಿ ನಮಗೆ ತಿಳಿದಿದೆ, ಈ ಮನೆ ಫ್ಲಾರೆನ್ಸ್ ರ ಹಸ್ಬೆಂಡ್ ಪೂರ್ವಜರ ಮನೆಯಾಗಿತ್ತು ಮತ್ತು ಕೆಲವು ವರ್ಷಗಳ ಹಿಂದೆ ಅವರ ಹಸ್ಬೆಂಡ್ ನಿಧನರಾದರು. ಕೆಲ್ಲಿ ಅವಳನ್ನು ಕೇಳ್ತಾಳೆ, ನಿಮ್ಮ ಮಕ್ಕಳ ಧ್ವನಿಯನ್ನು ನೀವು ಎಲ್ಲಿ ತುಂಬಾ ಕೇಳುತ್ತೀರಿ? ಅವಳು ಮಕ್ಕಳ ರೂಮ್ ಬಗ್ಗೆ ಹೇಳ್ತಾರೆ. ಕೆಲ್ಲಿ ಅವಳ ಎಂಡೋರ್ಸಿಂಗ್ ರಾಡ್ ಅನ್ನು ಹೊರತೆಗೆದಳು. ಅವಳು ಆತ್ಮಗಳೊಂದಿಗೆ ಮಾತನಾಡಲು ಇದು ರಾಡ್ ಆಗಿತ್ತು. ಕೆಲ್ಲಿ ಮಕ್ಕಳ ರೂಮಿಗೆ ಬಂದಾಗ ಅವಳಿಗೆ ಯಾರೋ ಕಪಾಳಕ್ಕೆ ಹೊಡೆದಂತೆ ಅನಿಸುತ್ತದೆ. ಕೆಲ್ಲಿ ಫ್ಲಾರೆನ್ಸ್ನ ಮಕ್ಕಳಿಗೆ, ನೀವು ಇಲ್ಲಿದ್ದೀರಾ, ನೀವು ಇದ್ರೆ ನಿಮ್ಮ ಇರುವುದನ್ನ, ಉಪಸ್ಥಿತಿಯನ್ನು ನನಗೆ ಅನುಭವಿಸುವಂತೆ ಮಾಡಿ. ಆಗ ಎಬಿಸಿ ಬ್ಲಾಕ್ಗಳು ಬಂದು ಕೆಳಗೆ ಬೀಳುತ್ತವೆ. ಅವರು ಶಬ್ದಗಳನ್ನ ಮಾಡ್ತಾ ಇದ್ರು, ಇಲ್ಲಿ ಎಂದರೆ ನಾವು ಇಲ್ಲಿದ್ದೇವೆ. ಆಗ ಅವಳ ಕೈನಲ್ಲಿದ್ದ ರಾಡ್ ಬಿಸಿಯಾಗುತ್ತದೆ. ಅದು ಅವಳ ಕೈಗಳನ್ನು ಸುಟ್ಟು ಹಾಕಿತು. ನಂತರ ನಾವು ಕೆಲ್ಲಿಯ ಮನೆಯನ್ನು ನೋಡ್ತೇವೆ. ಅವಳ ಮಗನೂ ಇದ್ದ. ಅವಳು ಅವನ ಮಗನಿಗೆ ಫ್ಲಾರೆನ್ಸ್ ಬಗ್ಗೆ ಹೇಳ್ತಾರೆ. ಅವಳಿಗೆ ನನ್ನ ಸಹಾಯ ಬೇಕು ಅಂತ ಮತ್ತು ಕೆಲವು ಬುಕ್ಗಳನ್ನು ತರಲು ಅವನ ಮಗನನ್ನು ಕೇಳುತ್ತಾಳೆ. ಅವಳ ಮಗು ಕೆಲ್ಲಿಗೆ ಫ್ಲಾರೆನ್ಸ್ನಿಂದ ಪತ್ರವನ್ನು ನೀಡ್ತಾನೆ. ಇದರಲ್ಲಿ ಫ್ಲಾರೆನ್ಸ್ ಹೀಗೆ ಬರೆಯುತ್ತಾರೆ, ಅವಳು ಅವಳ ಮನೆಯಲ್ಲಿ ವಾಸಿಸಲು ಬಯಸುವುದಿಲ್ಲ ಮತ್ತು ಆ ಮನೆಯಲ್ಲಿ ವಾಸಿಸುವುದು ಅವಳ ಮಕ್ಕಳನ್ನು ನೆನಪಿಸುತ್ತದೆ ಮತ್ತು ಕೆಲ್ಲಿಯೊಂದಿಗೆ ಅವಳ ಮನೆಯಲ್ಲಿ ನಡೆದ ಎಲ್ಲವೂ ಈ ಕೇಸ್ನಿಂದ ದೂರ ಇರುವಂತೆಯೂ ಹೇಳುತ್ತಿದ್ದಳು. ಆದ್ರೆ ಕೆಲ್ಲಿ ನಿರ್ಧರಿಸಿದರು ಅವಳು ಖಂಡಿತವಾಗಿಯೂ ಈ ಕೇಸನ್ನು ಪರಿಹರಿಸುತ್ತಾಳೆ ಅಂತ. ಒಂದು ವಾರದ ನಂತರ ಅದೇ ಮನೆಗೆ ಶಿಫ್ಟ್ ಆಗ್ತಾಳೆ. ತದನಂತರ ಅವಳು ಮನೆಯ ಎಲ್ಲಾ ವಿಂಡೋಗಳಿಂದ ಬಟ್ಟೆಯನ್ನು ತೆಗೆದು ಹಾಕ್ತಾಳೆ. ಈಗ ಕನ್ನಡಿಯ ಮುಂದೆ ನಿಂತಿದ್ದಾಳೆ ಮತ್ತು ಕಣ್ಣು ಮಿಟುಕಿಸದೆ ನೋಡಲಾರಂಭಿಸ್ತಾಳೆ. ಅವಳು ಮೊದಲು ಮಕ್ಕಳ ರೂಮ್ ಹೊರಗೆ ಹೋಲಿ ಪೌಡರ್ ಅನ್ನು ಹಾಕ್ತಾಳೆ. ಆದ್ರಿಂದ ಯಾವುದೇ ಆತ್ಮವು ರೂಮ್ನಲ್ಲಿ ಅಸ್ತಿತ್ವದಲ್ಲಿದ್ದರೆ ಹೊರಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಮೂರ್ನಾಲ್ಕು ಗಂಟೆಗಳನ್ನು ಹಾಕ್ತಾಳೆ. ಈಗ ಅವಳು ಕನ್ನಡಿಯ ವಿಧಾನವನ್ನು ಪೂರ್ಣಗೊಳಿಸಲು ಬುಕ್ ಅನ್ನು ಓದುತ್ತಾಳೆ. ಆದ್ರಿಂದ ಅವಳು ಇದರ ಜಗತ್ತಿನಲ್ಲಿ ನೋಡಬಹುದು. ಆದ್ರೆ ಕನ್ನಡಿನಲ್ಲಿ ಕುರ್ಚಿಯ ಮೇಲೆ ಯಾರೋ ಕುಳಿತಿರುವುದನ್ನು ಅವಳು ನೋಡಿದಳು. ಅವಳು ಫ್ಲಾರೆನ್ಸ್ ಮಗಳು ಅಂತ ಭಾವಿಸ್ತಾಳೆ. ಸುತ್ತಾಡಿದ ನಂತರ ಅವಳ ರೂಮಿಗೆ ಹಿಂತಿರುಗಿದಳು. ನರ್ಸರಿಮನ್ ಆತ್ಮ ಕೆಲ್ಲಿಯನ್ನು ಮತ್ತೆ ಮತ್ತೆ ಹೆದರಿಸಲು ಪ್ರಯತ್ನಿಸುತ್ತಿದ್ದ. ಆದ್ರಿಂದ ನರ್ಸರಿಮನ್ ಆತ್ಮವು ಅವಳನ್ನು ಮತ್ತೆ ಹೆದರಿಸುತ್ತದೆ. ನೀವು ನನ್ನನ್ನು ಹೆದರಿಸಲು ಸಾಧ್ಯವಿಲ್ಲ ಅಂತ ಕೆಲ್ಲಿ ಅವನಿಗೆ ಹೇಳ್ತಾರೆ ಮತ್ತು ನೀವು ನನಗೆ ಏನನ್ನು ಮಾಡಲು ಸಾಧ್ಯವಿಲ್ಲ. ಅವಳು ಮಲಗಲು ಹೋದಾಗ ಮಧ್ಯರಾತ್ರಿನಲ್ಲಿ ಮಕ್ಕಳ ರೂಮ್ನಿಂದ ಯಾರೋ ಅಳುವುದು ಅವಳು ಕೇಳುತ್ತಾಳೆ. ಅವಳು ಅಲ್ಲಿಗೆ ಹೋದಾಗ ಅವಳು ಭಯಾನಕ ಗೊಂಬೆಯನ್ನು ನೋಡ್ತಾಳೆ. ನೆಕ್ಸ್ಟ್ ಡೇ ಕೆಲ್ಲಿ ಕನ್ನಡಿಯ ಮುಂದೆ ಅವಳ ಕುತ್ತಿಗೆಯನ್ನು ನೋಡಿದಾಗ ಅದರ ಮೇಲೆ ಸ್ಟ್ರೇಂಜ್ ಗುರುತುಗಳಿದ್ದವು ಮತ್ತು ಅದರ ಮೇಲೆ ಬರೆಯಲಾದ ಬ್ಲಾಕ್ಗಳು ಸಹ ಇದ್ದವು. ಅದರಲ್ಲಿ I can, ನಾನು ಮಾಡಬಹುದು ಅಂತ ಬರೆಯಲಾಗಿತ್ತು. ಅದರ ನಂತರ ಮಕ್ಕಳ ರೂಮ್ ಹೊರಗೆ ಕೆಲ್ಲಿ ಕೆಲವು ಕಾಯಿನ್ಸ್ಗಳನ್ನು ಸಹ ಇಟ್ಟುಕೊಳ್ತಾಳೆ. ಆದ್ರಿಂದ ಆತ್ಮವು ಅವಳಿಗೆ ಹಾನಿ ಮಾಡುವುದಿಲ್ಲ. ನರ್ಸರಿಮನ್ ಮಾಡಿದ ಡ್ರಾಯಿಂಗ್ ಅನ್ನು ಅವಳು ಕಂಡುಕೊಂಡಳು.
ಅದರ ಹಿಂದೆ ಎ ಅಂತ ಬರೆಯಲಾಗಿದೆ. ಒಂದು ದಿನ ಕೆಲ್ಲಿಯ ಮಗು ಅವಳಿಗೆ ಪತ್ರವನ್ನು ಕಳುಹಿಸ್ತಾನೆ. ಏಕೆಂದ್ರೆ ಅವನಿಗೆ ಒಬ್ಬ ಮುದುಕಿಯ ಬಗ್ಗೆ ಗೊತ್ತಾಯ್ತು. ಈಗ ಫ್ಲಾರೆನ್ಸ್ಗೆ ಸೇರಿರುವ ಈ ಮನೆಯಲ್ಲಿ ಅವರು ವಾಸಿಸುತ್ತಿದ್ರು. ಕೆಲ್ಲಿ ಅವನ ಮಗನ ಆಜ್ಞೆಯ ಮೇರೆಗೆ ಮುದುಕಿಯನ್ನು ಭೇಟಿಯಾಗಲು ಹೋಗ್ತಾಳೆ ಅಂತ ಮುದುಕಿ ಹೇಳ್ತಾರೆ. ನಾನು ಆ ಮನೆಯಲ್ಲಿ ಯಾರದ್ದೋ ಆತ್ಮವನ್ನು ಅನುಭವಿಸಿದೆ ಮತ್ತು ಅನೇಕ ಬಾರಿ ನಾನು ಅದನ್ನು ಕನ್ನಡಿನಲ್ಲಿ ನೋಡಿದ್ದೇನೆ. ಎಪ್ಪತ್ತು ವರ್ಷಗಳಾಗಿವೆ, ಆದ್ರೆ ಇಂದಿಗೂ ನಾನು ಆ ಆತ್ಮಕ್ಕೆ ಹೆದರುತ್ತೇನೆ. ಮುದುಕಿ ಹೇಳ್ತಾರೆ, ಅದೇ ಆತ್ಮ ನನ್ನ ಅಣ್ಣನು ನಾಪತ್ತೆಯಾಗುವಂತೆ ಮಾಡಿದ್ದ ಮತ್ತು ನನ್ನ ಬ್ರದರ್ನನ್ನು ಇಲ್ಲಿಯವರೆಗೆ ಕಂಡುಹಿಡಿಯಲಾಗಲಿಲ್ಲ. ಅದರ ನಂತರ ನಾವು ಆ ಮನೆಯಿಂದ ಹೊರಟೆವು, ಇಲ್ಲದಿದ್ದರೆ ನನ್ನನ್ನು ಸಾಯಿಸುತ್ತಿದ್ದನು. ಸ್ವಲ್ಪ ಟೈಮ್ ನಂತರ ಕೆಲ್ಲಿ ನರ್ಸರಿಮನ್ ಡ್ರಾಯಿಂಗ್ ಬೀಳುತ್ತೆ. ವಯಸ್ಸಾದ ಲೇಡಿ ಗುರುತಿಸಿದಳು, ಯಾಕಂದ್ರೆ ಈ ಡ್ರಾಯಿಂಗ್ ಅನ್ನು ಆ ಲೇಡಿಯ ಬ್ರದರ್ ಮಾಡಿದ್ದಾನೆ. ಅವರು ಕಣ್ಮರೆಯಾಗಿದ್ದರು. ನನ್ನ ಬ್ರದರ್ ಈ ಬಗ್ಗೆ ಎಲ್ಲರಿಗೂ ಹೇಳಲು ಬಯಸಿದಾಗ ಅವಳು ಹೇಳ್ತಾರೆ, ಯಾರೂ ಅವನನ್ನು ನಂಬಲಿಲ್ಲ. ಈ ಆತ್ಮವನ್ನು ತಡೆಯಲು ಯಾವುದೇ ಮಾರ್ಗವಿಲ್ಲವೇ ಅಂತ ಕೆಲಿ ಮುದುಕಿಯನ್ನು ಕೇಳ್ತಾನೆ. ಮುದುಕಿ ಇಲ್ಲ ಎನ್ನುತ್ತಾಳೆ. ಏಳು ವರ್ಷಗಳ ಹಿಂದೆ ಅದೇ ಮನೆಯಲ್ಲಿ ವಾಸಿಸುತ್ತಿದ್ದ ನನ್ನ ಬಳಿಗೆ ಒಬ್ಬ ವ್ಯಕ್ತಿ ಬಂದನು ಮತ್ತು ಅವರ ಮಕ್ಕಳು ಸಹ ಕಣ್ಮರೆಯಾಗಿದ್ದರು. ಅವರು ನನ್ನ ಬಳಿ ಸಹಾಯಕ್ಕಾಗಿ ಬಂದರು ಮತ್ತು ವಯಸ್ಸಾದ ಲೇಡಿ ವ್ಯಕ್ತಿ ಬಗ್ಗೆ ಮಾತನಾಡುತ್ತಿದ್ದಾಳೆ ಅಂತ ಇಲ್ಲಿ ನಾವು ಕಂಡುಕೊಂಡಿದ್ದೇವೆ. ಬೇರೆ ಯಾರೂ ಅಲ್ಲ, ಫ್ಲಾರೆನ್ಸ್ ಅವರ ಹಸ್ಬೆಂಡ್. ಫ್ಲಾರೆನ್ಸ್ ಅವರ ಮಕ್ಕಳು ಮೂರು ತಿಂಗಳ ಹಿಂದೆ ನಾಪತ್ತೆಯಾಗಿದ್ದಾರೆ. ಹಾಗಾದರೆ ಅವಳ ಹಸ್ಬೆಂಡ್ ಏಳು ವರ್ಷಗಳ ಹಿಂದೆ ಏಕೆ ಬಂದನು? ಏಳು ವರ್ಷಗಳ ಹಿಂದೆ ಈ ಲೇಡಿ ಅವನ ಮಕ್ಕಳಿಗೆ. ನಾವು ನಂತರ ಅದನ್ನು ಕಂಡುಹಿಡಿಯುತ್ತೇವೆ. ಹೊರಡುವ ಮೊದಲು ಮುದುಕಿ ಕೆಲ್ಲಿಗೆ ಆಶ್ಚರ್ಯಕರ ಸಂಗತಿಯನ್ನು ಹೇಳ್ತಾರೆ. ಆ ಆತ್ಮ ನನಗೆ ಒಂದು ಸೈನ್ ಅನ್ನು ನೀಡಿದೆ ಅಂತ. ಅದರ ನಂತರ ಅದು ಗುರುತಿಸುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೊಲ್ಲುತ್ತದೆ. ಆದ್ರೆ ನಾನು ಆ ಮನೆಯನ್ನು ತೊರೆದಿದ್ದೇನೆ, ಅದಕ್ಕಾಗಿಯೇ ನಾನು ಬದುಕಿದ್ದೇನೆ. ಕೆಲ್ಲಿ ಅವಳ ಸೈನ್ ಅನ್ನು ತೋರಿಸಿದಾಗ ನೀನು ಬೇಗ ಆ ಮನೆ ಬಿಟ್ಟು ಹೋಗಬೇಕು ಎನ್ನುತ್ತಾಳೆ ಮುದುಕಿ. ನಿಮ್ಮ ಜೀವ ಅಪಾಯದಲ್ಲಿದೆ. ಆದ್ರೆ ಕೆಲ್ಲಿ ಮುದುಕಿಯ ಮಾತನ್ನು ಕೇಳದೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಅವಳು ಈಗ ಫ್ಲಾರೆನ್ಸ್ ಹತ್ತಿರ ಬಂದಿದ್ದಳು. ಅವಳು ಅವಳಿಗೆ ಎಲ್ಲಾನು ಹೇಳ್ತಾರೆ. ಮುದುಕಿ ಹೇಳಿದ್ದಳು. ಅದನ್ನು ಕೇಳಿದ ನಂತರ ಫ್ಲಾರೆನ್ಸ್ ತನ್ನನ್ನು ತಾನೇ ಟೀಕಿಸಿಕೊಂಡಳು. ಯಾಕಂದ್ರೆ ಅವಳು ಅವಳ ಮಕ್ಕಳನ್ನು ನಂಬಲಿಲ್ಲ. ಆದಾಗ್ಯೂ ಅವಳ ಮಕ್ಕಳು ಅವಳಿಗೆ ಹೇಳಿದರು. ಕೆಲ್ಲಿ ಅವಳ ಹಸ್ಬೆಂಡ್ ಸಾವಿಗೆ ಕಾರಣವನ್ನು ಕೇಳಿದಾಗ ಆ ಆತ್ಮವು ನನ್ನ ಹಸ್ಬೆಂಡ್ಗೆ ಒಂದು ಸೈನ್ ಅನ್ನು ನೀಡಿದೆ ಅಂತ ಅವರು ಹೇಳ್ತಾರೆ. ಅದರ ನಂತರ ಅವನು ಸಾಯುತ್ತಾನೆ ಮತ್ತು ನನಗೂ ಅದೇ ಸೈನ್ ಅನ್ನು ನೀಡಲಾಗಿದೆ, ಅದಕ್ಕೆ ಆ ಮನೆ ಬಿಟ್ಟೆ. ಅದನ್ನು ಕೇಳಿದ ಕೆಲ್ಲಿ ಮತ್ತೆ ಅವಳ ಮನೆಗೆ ಬಂದಳು. ಏಕೆಂದ್ರೆ ಆಕೆ ಅವಳ ಮಗನಿಗೆ ಕೆಲವು ಬುಕ್ಗಳನ್ನು ಕೇಳಿದ್ದಳು. ಅದು ಬರೆದದ್ದು ಬೇರೆ ಯಾರೂ ಅಲ್ಲ, ಫ್ಲಾರೆನ್ಸ್ ಅವರ ಹಸ್ಬೆಂಡ್. ಯಾಕಂದ್ರೆ ಅವರು ಯೂನಿವರ್ಸಿಟಿನಲ್ಲಿ ಕಲಿಸುತ್ತಿದ್ರು. ಕೆಲ್ಲಿಯ ಮಗ ಡಾರ್ಕ್ವುಡ್ ಹೌಸ್ನಿಂದ ಬಹಳಷ್ಟು ಬುಕ್ಗಳನ್ನು ತರುತ್ತಾನೆ. ಕೆಲ್ಲಿ ಮತ್ತು ಅವಳ ಮಗ ರಾತ್ರಿಯಿಡೀ ಆ ಬುಕ್ಗಳನ್ನು ಓದಿದರು. ಆದ್ರೆ ಅವರು ಏನನ್ನೂ ಪಡೆಯುವುದಿಲ್ಲ. ಆಗ ಕೆಲ್ಲಿಯ ಮಗನಿಗೆ ಅನಿಸುತ್ತದೆ ಯಾರೋ ಭುಜದ ಮೇಲೆ ಕೈ ಹಾಕಿದ್ದಾರೆ ಅಂತ. ಅವನು ತುಂಬಾ ಹೆದರುತ್ತಾನೆ ಮತ್ತು ಈ ಭಯದಿಂದಾಗಿ ಅವನು ಅಲ್ಲಿಗೆ ಹೋಗ್ತಾನೆ. ಕೆಲ್ಲಿ ನಿಜವಾದ ಸತ್ಯವನ್ನು ನೋಡ್ತಾಳೆ. ಅವಳು ಫ್ಲಾರೆನ್ಸ್ ಹಸ್ಬೆಂಡ್ ಬರೆದ ಬುಕ್ ಅನ್ನು ಓದಿದಾಗ ಫ್ಲಾರೆನ್ಸ್ ಅವರ ಹಸ್ಬೆಂಡ್ ಬಾಲ್ಯದಿಂದಲೂ ಅದೇ ಮನೆಯಲ್ಲಿ ವಾಸಿಸುತ್ತಿದ್ರು. ಆ ಆತ್ಮ ಅವನ ಬಾಲ್ಯದಲ್ಲಿ ಅವನನ್ನು ಹೆದರಿಸುತ್ತಿತ್ತು. ಆದ್ರೆ ಅವನು ಬೆಳೆದು ಮದುವೆಯಾದಾಗ ಆ ಆತ್ಮವನ್ನು ನರ್ಸರಿಮನ್ ಅಂತ ಕೂಡ ಕರೆಯಲಾಗುತ್ತಿತ್ತು. ಆದ್ರೆ ಅವನು ಅವನ ಮಕ್ಕಳನ್ನು ಕಣ್ಮರೆಯಾಗುವಂತೆ ಮಾಡಿದಾಗ ಫ್ಲಾರೆನ್ಸ್ ಅವರ ಹಸ್ಬೆಂಡ್ ಮರುಮದುವೆಯಾದರು ಮತ್ತು ಅವರಿಗೆ ಇಬ್ಬರು ಮಕ್ಕಳಿದ್ದರು. ಈ ಟೈಮಲ್ಲಿ ಫ್ಲಾರೆನ್ಸ್ ಅವರ ಹಸ್ಬೆಂಡ್ ಆ ಆತ್ಮವನ್ನು ಎದುರಿಸಲು ಸಿದ್ಧರಾಗಿದ್ದರು. ಆದ್ರೆ ಈ ಬಾರಿಯೂ ಅವರ ಮಕ್ಕಳು ನಾಪತ್ತೆಯಾಗಿದ್ದಾರೆ. ನಂತರ ಅವರು ಫ್ಲಾರೆನ್ಸ್ ಅವರನ್ನು ವಿವಾಹವಾದರು. ಅಂದರೆ ಫ್ಲಾರೆನ್ಸ್ ಅವರ ಥರ್ಡ್ ಪತ್ನಿ. ಈ ಬಾರಿಯೂ ಆ ಆತ್ಮವನ್ನು ಎದುರಿಸಲು ಸಿದ್ಧನಾದ. ಆದ್ರೆ ಇದಕ್ಕೂ ಮುನ್ನ ಅವರು ಸಾವನ್ನಪ್ಪಿದ್ದಾರೆ. ತದನಂತರ ಫ್ಲಾರೆನ್ಸ್ ಮಕ್ಕಳು ಕಣ್ಮರೆಯಾದರು. ಇದೆಲ್ಲ ತಿಳಿದ ನಂತರ ಕೆಲ್ಲಿ ಮಕ್ಕಳ ರೂಮಿಗೆ ಹೋಗ್ತಾಳೆ. ಅಲ್ಲಿ ಆ ನರ್ಸರಿಮನ್ ಆತ್ಮ ಬಂದು ಅವಳನ್ನು ಮತ್ತೆ ಹೆದರಿಸುತ್ತಿತ್ತು. ಕೆಲ್ಲಿ ಈ ಎಲ್ಲಾ ವಿಷಯಗಳನ್ನು ಫ್ಲಾರೆನ್ಸ್ಗೆ ಹೇಳಿದಾಗ ಅವಳು ತುಂಬಾ ಅಳ್ತಾಳೆ ಮತ್ತು ಕಂಟ್ರೋಲ್ನಲ್ಲಿ ಉಳಿಯುವುದಿಲ್ಲ. ಅದಕ್ಕಾಗಿಯೇ ಕೆಲ್ಲಿ ಅವಳನ್ನು ಹಾಸ್ಪಿಟಲ್ಗೆ ಸೇರಿಸ್ತಾಳೆ. ನಂತರ ಅವಳು ಮತ್ತೆ ಫ್ಲಾರೆನ್ಸ್ ಮನೆಗೆ ಬರುತ್ತಾಳೆ. ಇಲ್ಲಿ ಅವಳ ಮಗನು ಅವಳನ್ನು ಭೇಟಿಯಾಗಲು ಬಂದನು. ಅವನು ಬಂದು ಆ ರೂಮಿಗೆ ಹೋದಾಗ ಅವನು ಅಲ್ಲಿಗೆ ಬಂದು ಕೆಲ್ಲಿ ಇಟ್ಟಿದ್ದ ಕಾಯಿನ್ಸ್ಗಳನ್ನು ನೋಡ್ತಾನೆ. ಕೆಲ್ಲಿಯ ಮಗು ಆ ಕಾಯಿನ್ಸ್ಗಳಲ್ಲಿ ಒಂದನ್ನು ತೆಗೆಯುತ್ತಾನೆ. ಆಗ ಕೆಲ್ಲಿಯ ಮಗನು ಮಕ್ಕಳ ಅಳುವಿಕೆಯನ್ನು ಕೇಳ್ತಾನೆ. ಕೆಲ್ಲಿಗೆ ಕಾಲ್ ಮಾಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಇದ್ದಕ್ಕಿದ್ದಂತೆ ಡೋರ್ ಮುಚ್ಚಿತು. ಇನ್ನೊಂದು ಕಡೆ ಫ್ಲಾರೆನ್ಸ್ ಜಿಗಿದು ಪ್ರಾಣ ಕಳೆದುಕೊಂಡಳು. ಕೆಲ್ಲಿ ಫ್ಲಾರೆನ್ಸ್ ಮನೆಗೆ ಹಿಂತಿರುಗುತ್ತಾಳೆ ಮತ್ತು ನೀವು ನನ್ನನ್ನು ಹೆದರಿಸಲು ಸಾಧ್ಯವಿಲ್ಲ ಅಂತ ಆ ಆತ್ಮಕ್ಕೆ ಚಾಲೆಂಜ್ ಮಾಡ್ತಾಳೆ ಮತ್ತು ಮನೆಯ ಎಲ್ಲಾ ವಿಂಡೋಗಳನ್ನು ಒಡೆಯುತ್ತಾಳೆ. ಅದರ ನಂತರ ಅವಳು ಆ ಆತ್ಮಕ್ಕೆ ನನ್ನ ಮಗನನ್ನು ಬಿಟ್ಟು ಹೋಗುವಂತೆ ಹೇಳ್ತಾರೆ. ನೀವು ಕರೆದುಕೊಂಡು ಹೋಗಲು ಬಯಸಿದರೆ ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗು. ಅವಳು ಅವನನ್ನು ಹುಡುಕಿದಾಗ ಅವಳು ಅವನ ಮಗನನ್ನು ನೋಡ್ತಾಳೆ. ಅವಳು ಅವನನ್ನು ಅವನ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಅವಳು ಅಲ್ಲಿ ಬುಕ್ ಅನ್ನು ನೋಡ್ತಾಳೆ. ಅದರಲ್ಲಿ ಅವಳು ನೋಡ್ತಾಳೆ, ಹಳೆಯ ದಿನಗಳಲ್ಲಿ ಜನರು ಮ್ಯಾಜಿಕ್ ಮಾಡುತ್ತಿದ್ರು. ಆದ್ರಿಂದ ಕೆಲ್ಲಿ ಇಲ್ಲಿ ವಿಧಾನವನ್ನು ಓದುತ್ತಾಳೆ. ಆ ವ್ಯಕ್ತಿಯ ಎಲುಬುಗಳನ್ನು ತೆಗೆದು ಪವಿತ್ರಗೊಳಿಸಿದರೆ ಮತ್ತು ನೆಲದಲ್ಲಿ ಸಮಾಧಿ ಮಾಡಿದರೆ ಆಗ ಆ ಆತ್ಮಕ್ಕೆ ಮುಕ್ತಿ ಸಿಗುತ್ತದೆ. ಅದನ್ನು ತಿಳಿದ ಕೆಲ್ಲಿ ಮತ್ತೆ ಫ್ಲಾರೆನ್ಸ್ ಮನೆಗೆ ಹೋಗ್ತಾಳೆ. ಕೆಲ್ಲಿ ಹುಡುಕಿದ ಮೇಲೆ ಆ ಸೈನ್ ಅನ್ನು ಕಂಡುಕೊಂಡಳು. ಅವಳು ಆ ರೂಮ್ನಿಂದ ತಲೆಬುರುಡೆಯನ್ನು ನೋಡ್ತಾಳೆ. ಅವಳು ಅವನ ಮಗನಿಗೆ ಹೂಳಲು ಕೊಡ್ತಾಳೆ. ಅವಳು ಅಲ್ಲಿಗೆ ಹೋದಾಗ ಒಂದು ಆತ್ಮ ಬರುತ್ತೆ ಮತ್ತು ಕೆಲ್ಲಿಯನ್ನು ಪ್ರಜ್ಞೆ ತಪ್ಪುವಂತೆ ಮಾಡುತ್ತದೆ. ಫ್ಲಾರೆನ್ಸ್ ಅವರ ಮನೆಗೆ ಬೆಂಕಿ ಬಿದ್ದಿತ್ತು. ಆದ್ರೆ ಕೆಲ್ಲಿಯ ಮಗ ಆ ತಲೆಬುರುಡೆಯನ್ನು ಹೊರತೆಗೆದುಕೊಂಡು ಹೋಗಿ ನೆಲದಲ್ಲಿ ಹೂತು ಹಾಕ್ತಾನೆ. ಹೌದು, ಕೆಲ್ಲಿ ಸತ್ತಿದ್ದಾಳೆ ಮತ್ತು ಅವಳ ಮಗ ಅವಳನ್ನು ಎತ್ತಿಕೊಂಡು ಹೋಗ್ತಾನೆ ಮತ್ತು ಅಳುತ್ತಿರುವಾಗ ಅವಳನ್ನು ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ಇಲ್ಲಿ ಆ ಆತ್ಮವನ್ನು ಎದುರಿಸಲು ಬಯಸಿದವರು ಅವರ ಪ್ರಾಣವನ್ನು ಕಳೆದುಕೊಂಡರು. ಆದ್ರೆ ಅವಳು ಸಾಯುವಾಗ ಆ ಆತ್ಮವನ್ನು ಶಾಶ್ವತವಾಗಿ ಮುಗಿಸಿದಳು. ಆದ್ರೆ ಪ್ರತಿಯಾಗಿ ಅವಳು ಅವಳ ಪ್ರಾಣವನ್ನು ಕಳೆದುಕೊಂಡಳು ಮತ್ತು ಕೆಲ್ಲಿಗೆ ಕೈ ನೀಡಿದ ವ್ಯಕ್ತಿಯನ್ನು ನಾವು ನೋಡಿದ್ದೇವೆ. ಕೆಲ್ಲಿಯನ್ನು ತನ್ನೊಂದಿಗೆ ಕರೆದೊಯ್ಯಲು ಬಂದ ಅವಳ ಹಸ್ಬೆಂಡ್ ಆತ್ಮ. ಮತ್ತು ಈ ಚಿತ್ರದ ಕತೆ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.